ಓಂ ಶ್ರೀ ರಾಘವೇಂದ್ರಾಯ ನಮಃ.
ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಟವಾದೀನ್ ದತ್ವಾ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವಾ ಸತೋಮ್ಯಾತ್ ಗುರು ರಾಘವೇಂದ್ರಃ
ಎಂಬ Guru Raghavendra ಸ್ವಾಮಿಗಳ ಪವಿತ್ರವಾದ ಮಂತ್ರವನ್ನ ಮಡಿಯುಡಿಯಿಂದ ತನು ಮನದಿಂದ ಭಕ್ತಿ ಭಾವದಿಂದ ಪಠಿಸುತ್ತಾ ಭಾರತೀಯ ಚಲನಚಿತ್ರರಂಗದ ವೃತ್ತಿ ಬದುಕಿನಲ್ಲಿ ಭಾರತದ ಚಲನಚಿತ್ರೋದ್ಯಮವನ್ನ ಜಗತ್ತಿನಾದ್ಯಂತ ಉತ್ತುಂಗ ಮಟ್ಟದಲ್ಲಿ ಶಿಖರಕ್ಕೇರಿಸಿದ ಖ್ಯಾತಿ ಮಹಾರಾಷ್ಟ್ರ ರಾಜ್ಯದ ಮುಂಬೈ ನಗರದ ಜುಹುಂ ಏರಿಯಾದ ವಾಸಿ ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್ ರವರಿಗೆ ಸಲ್ಲುವುದರಲ್ಲಿ ಎರಡು ಮಾತಿಲ್ಲ.
बस स्टॉप, डांसिंग बंद। ये कपड़ा वापस लाओ।
ಇಂತಹ ಸೂಪರ್ ಸ್ಟಾರ್ ಶ್ರೀಯುತ ಅಮಿತಾಬ್ ಬಚ್ಚನ್ ರವರ ಸರಳವಾದ ಜೀವನದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪೂಜ್ಯನೀಯ ಗುರುಗಳು ಮತ್ತು ತಪಸ್ವಿಗಳಾದ ಸಜ್ಜನ ಭಕ್ತರಿಗೆ ಕಷ್ಟ ಕಾರ್ಪಣ್ಯ ದುಃಖ ದಾರಿದ್ರ್ಯ ರೋಗ ರುಜಿನ ಮತ್ತು ನೋವು ಸಂಕಷ್ಟಗಳ ಕಾಲದಲ್ಲಿ ಸಕಲವನ್ನೂ ಪರಿಹರಿಸಿ ಬಾಳಿನಲ್ಲಿ ನೆಮ್ಮದಿಯನ್ನು ತರುವ ಕಲಿಯುಗದ ಕಾಮಧೇನು ಕಲ್ಪವೃಕ್ಷವೆಂದೇ ಈ ಕಲಿಯುಗದಲ್ಲಿ ತಮ್ಮ ತಪೋಶಕ್ತಿಯ ಬಲದಿಂದ ಲೋಕ ಕಲ್ಯಾಣಕ್ಕಾಗಿ ಪಣತೊಟ್ಟಿರುವ ನಮ್ಮ ಮಂತ್ರಾಲಯದ ಮಹಾಮಹಿಮರಾದ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್ ರವರನ್ನು ಸಾವಿನ ದವಡೆಯಿಂದ ಪಾರು ಮಾಡಿದರೆಂಬುದನ್ನು ಸಜ್ಜನ ಭಕ್ತರಾದ ನಾವು ನೀವೆಲ್ಲ ಕೇಳಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ. ಸೂಪರ್ ಸ್ಟಾರ್ ಶ್ರೀಯುತ ಅಮಿತಾಬ್ ಬಚ್ಚನ್ ರವರು ತಂದೆ ಹರ್ವಂಶ್ ರೈ ಬಚ್ಚನ್, ತಾಯಿ ತೇಜಿ ಬಚ್ಚನ್ ರವರ ಉದರದಲ್ಲಿ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ದಿನಾಂಕ 11 ಡಿಸೆಂಬರ್ 1942ರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಗುವ ಮೊದಲೇ ಜನಿಸುತ್ತಾರೆ. ಇವರಿಗೆ ಇಂಕಲಾಬ್ ಎಂದು ಗುರು ಹಿರಿಯರ ಸಮ್ಮುಖದಲ್ಲಿ ನಾಮಕರಣ ಮಾಡುತ್ತಾರೆ. ಇವರ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಹಾಗೂ ಬಿಎಸ್ಸಿ ಸ್ನಾತಕೋತ್ತರ ಪದವಿ ಅಲಹಾಬಾದ್ನಲ್ಲಿಯೇ ಮುಗಿಯುತ್ತದೆ. ಮೊದಲಿನಿಂದಲೂ ಇವರಿಗೆ ನಾಟಕ, ಹಾಡುಗಾರಿಕೆ, ಏಕಪಾತ್ರಾಭಿನಯ ಇತ್ಯಾದಿ ಸಾಂಸ್ಕೃತಿಕ ಚಟುವಟಿಕೆಗಳೆಂದರೆ ತುಂಬಾ ಅಚ್ಚುಮೆಚ್ಚು ಮತ್ತು ಅಂದಿನ ಸೂಪರ್ ಸ್ಟಾರ್ಗಳಾದ ಶಶಿ ಕಪೂರ್, ರಿಷಿ ಕಪೂರ್ ಮುಂತಾದ ದಿಗ್ಗಜ ನಟರ ಚಲನಚಿತ್ರಗಳನ್ನು ನೋಡುವುದೆಂದರೆ ಬಲು ಖುಷಿ. ಹಾಗೆಯೇ ನಾನು ಅವರಂತೆ ಚಲನಚಿತ್ರಗಳಲ್ಲಿ ನಟಿಸಿ ಖ್ಯಾತಗಳಿಸಬೇಕೆಂಬ ಬಯಕೆ. ಈ ತಮ್ಮ ಮಹದಾಶೆಯನ್ನು ಈಡೇರಿಸಿಕೊಳ್ಳಲು ತಾವು ಅಲಹಾಬಾದ್ನಲ್ಲಿ ಮಾಡುತ್ತಿದ್ದ ಪ್ರೈವೇಟ್ ಕಂಪನಿಯ ಕೆಲಸವನ್ನು ತೊರೆದು ಸಿನಿಮಾದಲ್ಲಿ ಅಭಿನಯಿಸುವ ಆಸೆಯಿಂದ ಮುಂಬೈಗೆ ಪ್ರಯಾಣ ಬೆಳೆಸುವರು. ಅವಕಾಶಕ್ಕಾಗಿ ಖ್ಯಾತ ನಿರ್ದೇಶಕರ ಮತ್ತು ನಿರ್ಮಾಪಕರ ಮನೆಯ ಬಾಗಿಲು ತಟ್ಟಿದರು. ಯಾರಿಂದಲೂ ಅವಕಾಶ ಸಿಗುವುದಿಲ್ಲ. ಅಂತಹ ಸಮಯದಲ್ಲಿ ಹೊಟ್ಟೆಗೂ ಹಿಟ್ಟಿಲ್ಲದೆ, ಮಲಗುವುದಕ್ಕೆ ಸೂರಿಲ್ಲದೆ ಮೆರಿನ್ ಡ್ರೈವ್ನ ಫುಟ್ಪಾತ್ನಲ್ಲಿ ಮಲಗುತ್ತಿದ್ದರು. ಆಗಾಗ ಆಲ್ ಇಂಡಿಯಾ ರೇಡಿಯೋಗೆ ಹೋಗಿ ವಾಯ್ಸ್ ಓವರ್ಗಾಗಿ ತಮ್ಮ ವಾಯ್ಸ್ ಅನ್ನು ಟೆಸ್ಟ್ ಮಾಡಲು ಕೊಟ್ಟು ಬಂದರೂ ಎರಡು ಸಾರಿಯೂ ರಿಜೆಕ್ಟ್ ಆಗಿತ್ತು. ನಂತರ ಅದೇ ಆಲ್ ಇಂಡಿಯಾ ರೇಡಿಯೋನಲ್ಲಿ ಬಾವನ್ ಶೋಗೆ ಇವರ ವಾಯ್ಸೇ ನರೇಶನ್ ಆಗಿತ್ತು. ಅದಕ್ಕೆ ತುಂಬಾ ಖುಷಿಯಿಂದ ಕುಣಿದಾಡಿದ ಅಮಿತಾಬ್ ಬಚ್ಚನ್ ಅದಕ್ಕೆ ಅವರಿಗಾಗಿ ಸಿಕ್ಕ ಮೊದಲ ಸಂಭಾವನೆ 300 ರೂಪಾಯಿ ಆಗಿತ್ತು. ಮೊದಲ ಸಂಪಾದನೆ 300 ರೂಪಾಯಿಯನ್ನು ತಮ್ಮ ಶ್ರಮದ ಫಲಕ್ಕಾಗಿ ಕಣ್ಗೊತ್ತಿಕೊಂಡಿದ್ದರು. ನಂತರ ಸಿನಿಮಾ ಗೀಳು ಬಿಡದ ಶ್ರೀಯುತ ಅಮಿತಾಬ್ ಬಚ್ಚನ್ ರವರು ಜೂನಿಯರ್ ಆರ್ಟಿಸ್ಟ್ ಆಗಿ ತಮ್ಮ ಕೆರಿಯರ್ ಅನ್ನು ಪ್ರಾರಂಭ ಮಾಡಿದರು. ಒಂದು ದಿನ ಲೆಜೆಂಡ್ ಸೂಪರ್ ಸ್ಟಾರ್ ನಟರಾದ ಶಶಿ ಕಪೂರ್ ರವರ ಒಂದು ಚಿತ್ರದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿದ್ದಾಗ ಶಶಿ ಕಪೂರ್ ರವರ ದೃಷ್ಟಿ ಎತ್ತರವಾದ ಸ್ಫುರದ್ರೂಪಿ ಅಮಿತಾಬ್ ಬಚ್ಚನ್ ರವರ ಮೇಲೆ ಬಿದ್ದು ಇವರನ್ನು ಪ್ರೀತಿಯಿಂದ ಹತ್ತಿರ ಕರೆದು ಅಕ್ಕರೆಯಿಂದ ಸಂತೈಸಿ ಒಂದು ಮಾತನ್ನು ಅಮಿತಾಬ್ ರವರಿಗೆ ಹೇಳುತ್ತಾರೆ. ನೀನು ಚಿಕ್ಕ ಪುಟ್ಟ ಪಾತ್ರದಲ್ಲಿ ಅಭಿನಯಿಸಬೇಡ, ನಿನಗೆ ದೊಡ್ಡ ಕೆರಿಯರ್ ಮುಂದೆ ಕಾದು ಕುಳಿತಿದೆ, ಅದನ್ನು ಹಾಳು ಮಾಡ್ಕೋಬೇಡ ಎಂಬ ಮಾತು ಅಮಿತಾಬ್ ಬಚ್ಚನ್ ರವರಿಗೆ ಆತ್ಮಬಲವನ್ನು ಹೆಚ್ಚಿಸಿದಂತಾಯಿತು. ಒಂದು ದಿನ ಖ್ಯಾತ ದಿಗ್ಗಜ ನಟರಾದ ಟೀನು ಆನಂದ್ ರವರು ಅಮಿತಾಬ್ ಬಚ್ಚನ್ ರವರ ಫೋಟೋಗಳನ್ನು ಖ್ಯಾತ ನಿರ್ದೇಶಕ ಸತ್ಯಜಿತ್ ರೈ ರವರ ಸಹ ನಿರ್ದೇಶಕರಾದ KA Abbas ರವರ ಮುಖಾಂತರ ಸತ್ಯಜಿತ್ ರೈ ಅವರಿಗೆ ತಲುಪಿಸಲಾಯಿತು. ಎತ್ತರವಾದ ನಿಲುವಿನ ಸ್ಫುರದ್ರೂಪಿ ಯುವಕ ಅಮಿತಾಬ್ ಬಚ್ಚನ್ ರವರ ಫೋಟೋವನ್ನು ನೋಡಿದ ಸತ್ಯಜಿತ್ ರೈ ರವರು ತಮ್ಮ ಮುಂದಿನ ಚಿತ್ರದ ನಾಯಕ ನಟ ಅಮಿತಾಬ್ ಬಚ್ಚನ್ ರವರನ್ನು ಆಯ್ಕೆ ಮಾಡಲಾಯಿತು. ಆದರೆ ಸೆಟ್ಟೇರುವುದು ತಡವಾಯಿತು. ಅಮಿತಾಬ್ ಬಚ್ಚನ್ ರವರು ಮೊದಲ ನಾಯಕ ನಟರಾದ ಚಿತ್ರ ಸಾತ್ ಹಿಂದೂಸ್ತಾನಿ 1969ರಲ್ಲಿ ನಯಾ ಸಂಸಾರ್ ಬ್ಯಾನರ್ ಅಡಿಯಲ್ಲಿ ಕ್ವಾಜಾ ಅಹ್ಮದ್ ಅಬ್ಬಾಸ್ ರವರು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿದ್ದರು. ಈ ಚಿತ್ರಕ್ಕೆ ಅಮಿತಾಬ್ ಬಚ್ಚನ್ ರವರು 5,000 ರೂಪಾಯಿ ಸಂಭಾವನೆ ಪಡೆದರು. ಅಂದಿನಿಂದ ಚಲನಚಿತ್ರರಂಗದಲ್ಲಿ ಕಾಲಿಟ್ಟ ಅಮಿತಾಬ್ ಬಚ್ಚನ್ ರವರು ಹಿಂದಿರುಗಿ ನೋಡಿದ ಇತಿಹಾಸವೇ ಇಲ್ಲ. ಮುಂದೆ ಹೆಸರಾಂತ ನಿರ್ದೇಶಕರಾದ ಯಶ್ ಚೋಪ್ರಾ, ರಮೇಶ್ ಸಿಪ್ಪಿ, ಪ್ರಕಾಶ್ ಮೆಹ್ರಾ, ಮನ್ಮೋಹನ್ ದೇಸಾಯಿ, ರಿಷಿಕೇಶ್ ಮುಖರ್ಜಿಯಂತಹವರ ಕಣ್ಣು ಅಮಿತಾಬ್ ಬಚ್ಚನ್ ರವರ ಮೇಲೆ ಬಿದ್ದು ನಿರ್ದೇಶಕರ ಅಚ್ಚುಮೆಚ್ಚಿನ ನಟರಾದರು. ರಿಷಿಕೇಶ್ ಮುಖರ್ಜಿಯವರ ಜಂಜೀರ್ ಚಿತ್ರದ ಆಂಗ್ರಿ ಯಂಗ್ ಮ್ಯಾನ್ ಎಂಬ ಬಿರುದು ಬಂತು. ಮುಂದಿನದೆಲ್ಲವೂ ಇತಿಹಾಸ.
1983ರಲ್ಲಿ ಮನಮೋಹನ್ ದೇಸಾಯಿ ಅವರ ನಿರ್ದೇಶನದ ಕೂಲಿ ಚಿತ್ರದ ಚಿತ್ರೀಕರಣದಲ್ಲಿ ಭಾಗವಹಿಸುವಾಗ ಚಿತ್ರೀಕರಣದಲ್ಲಿ ನಡೆದ ಒಂದು ದುರ್ಘಟನೆ ಅಮಿತಾಬ್ ಬಚ್ಚನ್ ರವರ ಪ್ರಾಣಕ್ಕೆ ಕುತ್ತು ತಂದಿತು. ಪುನೀತ್ ಇಸ್ಸಾರ್ ರವರ ಫೈಟಿಂಗ್ ಸೀನ್ನಲ್ಲಿ ಹೊಟ್ಟೆಗೆ ಸರಿಯಾದ ಪೆಟ್ಟು ಬಿದ್ದು ಮುಂಬೈನ ಬೀಚ್ ಕ್ಯಾನಿ ಹಾಸ್ಪಿಟಲ್ನಲ್ಲಿ ಪ್ರಾಣದ ಜೊತೆ ಹೋರಾಟ ನಡೆದಿತ್ತು. ಆಗ ಜೀವನ್ಮರಣದ ಹೋರಾಟದಲ್ಲಿ ಶ್ರೀಯುತ ಅಮಿತಾಬ್ ಬಚ್ಚನ್ ರವರು ನೆನೆಸಿದ್ದು ಮಂತ್ರಾಲಯದ ಮಹಾತಪಸ್ವಿ, ಕರದಲ್ಲಿಗೆ ಓಡೋಡಿ ಬರುವ ಸಜ್ಜನ ಭಕ್ತರ ಕರುಣಾಮಯಿ ಶ್ರೀ Guru Raghavendra ಸ್ವಾಮಿಗಳನ್ನ. ಶ್ರೀಯುತ ಅಮಿತಾಬ್ ಬಚ್ಚನ್ ರವರು ಶ್ರೀ ಗುರುರಾಯರ ಅನುಗ್ರಹದಿಂದ ಆರೋಗ್ಯದಲ್ಲಿ ಚೇತರಿಸಿಕೊಂಡ ಮೇಲೆ ಇಡೀ ಭಾರತೀಯ ಚಿತ್ರರಂಗದ ದಿಗ್ಗಜ ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರು ಮತ್ತು ಇನ್ನಿತರ ಕ್ಷೇತ್ರದ ಗಣ್ಯರು ಅಮಿತಾಬ್ ಬಚ್ಚನ್ ರವರ ಆರೋಗ್ಯ ವಿಚಾರಿಸಲು ಬಂದಾಗ ನಮ್ಮ ನಿಮ್ಮ ಹೆಮ್ಮೆಯ ನೆಚ್ಚಿನ ದಿಗ್ಗಜ ನಟರಾದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಕೂಡ ಹೋಗಿದ್ದರು. ಅಮಿತಾಬ್ ಬಚ್ಚನ್ ರವರ ಆರೋಗ್ಯ ವಿಚಾರಿಸಿ ಅವರಿಗೆ ಮಂತ್ರಾಲಯದ ಶ್ರೀ ಗುರುರಾಘವೇಂದ್ರರ ಮೊರೆ ಹೋಗಲು ತಿಳಿಸಿದರು. ಅದಕ್ಕೆ ಕಾಕತಾಳೀಯವೇನೋ ಎಂಬಂತೆ ಅಮಿತಾಬ್ ಬಚ್ಚನ್ ರವರು ನಾನು ಬದುಕಿ ಬಂದಿದ್ದೆ ಶ್ರೀ ಗುರುರಾಯರ ಅನುಗ್ರಹದಿಂದ ಎಂದು ಹೇಳಲು ಮರೆಯಲಿಲ್ಲ. ಅಂದು ಶ್ರೀ ಗುರುರಾಯರ ಅನುಗ್ರಹದಿಂದ ಶ್ರೀಯುತ ಅಮಿತಾಬ್ ಬಚ್ಚನ್ ರವರು ಸಾವಿನ ದವಡೆಯಿಂದ ಪಾರಾಗಿ ಸುಧಾರಿಸಿಕೊಂಡು ತನ್ನ ಪರಿವಾರದೊಂದಿಗೆ ಮಂತ್ರಾಲಯಕ್ಕೆ ಭೇಟಿ ಕೊಟ್ಟು ಶ್ರೀ Guru Raghavendra ಸ್ವಾಮಿಗಳನ್ನು ತನು ಮನ ಧನದಿಂದ ಮಡಿ ಹುಡಿಯಿಂದ ಭಕ್ತಿ ಭಾವದಿಂದ ಪೂಜಿಸಿ ಆರಾಧಿಸಿ ಗೌರವಿಸಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಶ್ರೀ ಗುರುರಾಯರ ಅನುಗ್ರಹದಿಂದ ಇಲ್ಲಿಯವರೆಗೂ ಯಾರೂ ಮಾಡದ ಸಾಧನೆಗಳನ್ನು ಮಾಡುತ್ತಾ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಶ್ರೀ ಗುರುರಾಯರ ಪರಮ ಭಕ್ತರಾಗಿದ್ದಾರೆ. ಇಷ್ಟೇ ಅಲ್ಲದೆ ಒಂದು ಕಾಲದಲ್ಲಿ ಸಾಲದ ಸಮಸ್ಯೆ, ಹಣಕಾಸಿನ ಸಮಸ್ಯೆಯಿಂದ ಮನೆ ಹರಾಜಿಗೆ ಬಂದಿತ್ತು. ಇಂತಹ ಸಮಯದಲ್ಲಿ ಅಮಿತಾಬ್ ಬಚ್ಚನ್ ರವರು ಮಂತ್ರಾಲಯದಲ್ಲಿ ಶ್ರೀ ಗುರುರಾಯರ ಆರಾಧನೆ ಮಾಡಿದ್ದರಿಂದ ಎಲ್ಲವೂ ಸರಳವಾಗಿ ತೊಂದರೆಯು ನಿರ್ನಾಮವಾಯಿತಂತೆ. ಸಾಕಷ್ಟು ಸಂದರ್ಶನದಲ್ಲಿ ಶ್ರೀಯುತ ಅಮಿತಾಬ್ ಬಚ್ಚನ್ ರವರು ಇದನ್ನು ಹಂಚಿಕೊಂಡಿದ್ದಾರೆ. ಹೀಗೆ ಶ್ರೀ ಗುರುರಾಯರ ಅನುಗ್ರಹದಿಂದ ಎಷ್ಟೇ ಏನೇ ತೊಂದರೆಗಳು ಅಮಿತಾಬ್ ಬಚ್ಚನ್ ರವರ ಜೀವನದಲ್ಲಿ ಬಂದರೂ ಅವೆಲ್ಲವೂ ಶ್ರೀ ಗುರುರಾಯರ ಅನುಗ್ರಹದಿಂದ ಸರ್ವನಾಶವಾಗಿ ಈಗ ಅವರು ಶ್ರೀ ಗುರುರಾಯರ ಆರಾಧನೆಯೊಂದಿಗೆ ಶ್ರೀ ಗುರುರಾಯರಿಗೆ ಸಂಪೂರ್ಣವಾಗಿ ಶರಣಾಗಿ ಶ್ರೀ ಗುರುರಾಯರನ್ನು ಪೂಜಿಸುತ್ತಾ ಆರಾಧಿಸುತ್ತಾ ಗೌರವಿಸುತ್ತಾ ಸುಖಕರ ಜೀವನ ನಡೆಸುತ್ತಿದ್ದಾರೆ. ಇವರಿಗೆ ಇನ್ನೂ ಶ್ರೀ ಗುರುರಾಯರು ಆಯಸ್ಸು, ಆರೋಗ್ಯ, ಸಂಪತ್ತು, ಖ್ಯಾತಿ ಎಲ್ಲವನ್ನೂ ಕರುಣಿಸಿ ಇನ್ನೂ ನೂರಾರು ಸಿನಿಮಾಗಳಲ್ಲಿ ಅಭಿನಯಿಸಿ ನಮ್ಮ ಭಾರತದ ಚಲನಚಿತ್ರ ರಂಗವನ್ನು ವಿಶ್ವದಾದ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ. ಹಾಗೇನೆ ಎಲ್ಲ ಸಜ್ಜನ ಭಕ್ತರಿಗೆ ಶ್ರೀ ಗುರುರಾಯರ ಅನುಗ್ರಹ ಸಿಗಲಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಆಶಯ. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.